ಓಂ ಶ್ರೀ ಯಲ್ಲಮ್ಮ ದೇವಿಯೇ ನಮಃ. ಓಂ ಜಮದಗ್ನಿ ಋಷಿನೇ ನಮಃ. ಓಂ ಪರಶುರಾಮಾಯ ನಮಃ. ವೀಕ್ಷಕರೇ, ಇವತ್ತು ಶ್ರೀ ಸೌದತ್ತಿ ಯಲ್ಲಮ್ಮ ರೇಣುಕಾ ಯಲ್ಲಮ್ಮ ಅವರ ಆಶೀರ್ವಾದ ಪಡೆದೆ, ಹಾಗೆ ಪರಶುರಾಮ ಅವರ ಆಶೀರ್ವಾದ ಪಡೆದೆ, ಹಾಗೆ ಮಲ್ಲಿಕಾರ್ಜುನ ಅವರ ಆಶೀರ್ವಾದ ಪಡೆದೆ, ಹಾಗೆ ಏಕನಾಥ ಮತ್ತು ಇನ್ನೂ ಹಲವಾರು ಶ್ರೀ ಗಣೇಶ, ನಾಗರ, ಹನುಮಂತ ಇನ್ನಿತರ ದೇವರ ದರ್ಶನ ಆಶೀರ್ವಾದ ಮಾಡಿ ಆಶೀರ್ವಾದ ಪಡೆದೆ. ಹಾಗೆ ಜಮದಗ್ನಿಯ ಒಂದು ಆಶೀರ್ವಾದ, ಜಮದಗ್ನಿಯವರ ಒಂದು ಆಶೀರ್ವಾದ ಪಡೆಯೋದೊಂದು ಬಾಕಿ ಇದೆ. ಇವಾಗ ಹೋಗಬೇಕು.
ನನ್ನ ಮಕ್ಕಳು ಬಲವಂತರಾಗಿ, ನಿನ್ನ ಗಂಡ ಎಣ್ಣೆಗೆ ಚಲೋದಾಗಿ, ಮಕ್ಕಳು ಶಾಲೆ ಒಳಗೆ ಐತಿ ಅಂತಾಳೆ ಎಡ ಎಲ್ಲಮ್ಮ.
ಯೂಟ್ಯೂಬ್ ಶ್ರೀ Shekhara ಅವರು.
ದುಡ್ಡು ಐತಿ ಅಂತಾಳ. ಬರೋದು ಫೋನ್ ಪೇ ತೋರಿಸ್ಬಾರ್ದು, ಎಲ್ಲಾರ್ದು ಇರ್ಬೇಕು, ನಿಮ್ಮ ಜೋಬದಲ್ಲಿ ಇರಬೇಕು ದುಡ್ಡು. ಎಲ್ಲ ಫೋನ್ ಪೇ ಮಾಡಿದ್ರೆ ನನ್ನ ಮಗ ಶಾಲೆ ಒಳಗೆ ಸರ್ದಾರ
ಎಲ್ಲರೂ ಹೇಳಿ ಶ್ರೀ ರೇಣುಕಾ
ಒಳಗೆ ನಿನ್ನ ಮಗ ಪಾಸ್ ಆಕೈತಿ.
ಶ್ರೀ ರೇಣುಕಾ ಯಲ್ಲಮ್ಮಾಯ ನಮಃ ಅಥವಾ ರೇಣುಕಾಯ ನಮಃ.
ನನಗೆ ಕೊಟ್ರೆ ನೀನು ಬಳಿಗೆ ಆಗಂಗಿಲ್ಲ.
ತುಂಬ ಖುಷಿ ಆಯಿತು ಬಂದು. ಹಾಗೆ ಇಲ್ಲಿ ಏನು ಗೊತ್ತಾ, ಎಷ್ಟು ನೀರಿದೆ ಅಂದರೆ ಈ ಪ್ಲೇಸಲ್ಲಿ ತುಂಬಾ ನೀರಿರುವಂತಹ ಜಾಗ ಇಲ್ಲಿ. ನಾನು ಅಲ್ಲಿ ಮೇಲ್ಗಡೆ ಒಂದು ಕೆರೆ ಇತ್ತು ವೀಕ್ಷಕರೇ. ಇಲ್ಲಿ ದೇವಸ್ಥಾನದ ಮೇಲ್ಗಡೆ ಒಂದು ಕೆರೆ ಇತ್ತು, ಈ ಕ್ಷೇತ್ರದ ಒಂದು ಕೆರೆ, ಎತ್ತರದ ಜಾಗದಲ್ಲಿ ಕಲ್ಲು ಬಂಡೆ ಹತ್ರ. ಅಲ್ಲಿ ಎಷ್ಟು ಚೆನ್ನಾಗಿ ನೀರು ಹರಿತಾ ಇದೆ ಗೊತ್ತಾ ನಿಮಗೆ. ಮತ್ತು ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ನಾನು ಮೊದಲನೇ ಸಾರಿ ಬಂದಿರೋದು ಇಲ್ಲಿ ಸೌದತ್ತಿಗೆ. ಎಂಥ ಖುಷಿ ಆಯಿತು ಅಂದರೆ, ಇಲ್ಲಿ ಪರಶುರಾಮ ಅವರೆಲ್ಲ ಅಮ್ಮನ ಜೊತೆ ಇದ್ದು ಅಮ್ಮನ ಸೇವೆ ಮಾಡುವುದರ ಜೊತೆ ಜಮದಗ್ನ ಋಷಿಗಳು ಕೂಡ ಇಲ್ಲೇ ಇದ್ದು ವಾಸ ಇದ್ದರು. ಇಲ್ಲಿ ಮೂಲ ಸ್ಥಾನ ಅವ್ರದ್ದು. ಇಲ್ಲಿ ಎಂಥ ಪಾಸಿಟಿವ್ ಶಕ್ತಿ ಅಂದರೆ ಅದನ್ನು ಅರಿಯುವಂತಹ ತಾಕತ್ತು ಬೇಕು ಎಲ್ಲರಿಗೂ. ಅದನ್ನು ಅರಿಯುವಂಥದ್ದು ಅರಿವಾಗೇ ಇರ್ತದೆ, ಒಳ್ಳೆಯದಾಗಿರ್ತದೆ. ಆದರೆ ಆ ಶಕ್ತಿಯನ್ನು ಕನೆಕ್ಟ್ ಮಾಡ್ಕೊಳ್ಳೋದಿದೆಯಲ್ಲ, ತುಂಬ ಖುಷಿ ವಿಚಾರ.
ಎಲ್ಲರೂ ಹೇಳಿ ಓಂ ನಮಃ ಶಿವಾಯ, ಓಂ ಶ್ರೀ ದುರ್ಗಾಯ ನಮಃ, ಓಂ ಪಾರ್ವತಿಯ ನಮಃ, ಓಂ ಶ್ರೀ ಯಲ್ಲಮ್ಮ ದೇವಿನೇ ನಮಃ. ಈ ಯಲ್ಲಮ್ಮ ದೇವರ ಒಂದು ದ್ವಾರದ ಒಳಗೆ ಬರ್ತಾ ಇದ್ದಂಗೆ ಪಾಸಿಟಿವ್ ಪವರ್, ಪಾಸಿಟಿವ್ ಎನರ್ಜಿ ಸಿಕ್ಕೇ ಬಿಡ್ತದೆ ಮನಸ್ಸಿಗೆ. ಹಾಗೆ ನಾನು ಬಂದಿದ್ದು ರಾತ್ರಿ. ಹಾಗೆ ಇಲ್ಲಿ ಸಂಪ್ರದಾಯದ ಪದ್ಧತಿಯಂತೆ ಎಲ್ಲ ತಲೆ ಮೇಲೆ ರೇಣುಕ ಯಲ್ಲಮ್ಮದು ಹೊತ್ಕೊಂಡು ಬರ್ತಾರೆ ತಲೆ ಮೇಲೆ. ಮತ್ತು ನನಗೆ ದರ್ಶನ ವಿಶೇಷವಾಗೇ ಇತ್ತು ಇಲ್ಲಿ. ಯಾಕಂದರೆ ಇಲ್ಲಿ ಎಲ್ಲರಿಗೂ ವಿಶೇಷ ದರ್ಶನ ಮಾಡಬೇಕು, ಸ್ಪೆಷಲ್ ದರ್ಶನ ಮಾಡಬೇಕು ಅಂದರೆ ನೂರು ರೂಪಾಯಿ ಟಿಕೆಟ್ ಇದೆ. ನನಗೆ ಸ್ವಾಮಿಗಳೇ ಹೋಗಿ ಬನ್ನಿ, ಗುರುಗಳೇ ಹೋಗಿ ಬನ್ನಿ, ದರ್ಶನ ಮಾಡ್ಕೊಂಬನ್ನಿ ಅಂತ ಹೇಳಿದ್ರು. ಹಂಗೆ ಅಲ್ಲಿ ಹೋಗಿ ಎಷ್ಟೊತ್ತು ಬೇಕಾದರೂ ನಿಂತ್ಕೊಳ್ಳಿ ಅಂತ ಹೇಳಿದರು. ತುಂಬ ಖುಷಿ ಆಯಿತು.
ಈಗಿಲ್ಲ ಹಿಡ್ಕೊಂಡ್ರೆ ಹಿಡ್ಕೊಂಡು ಹಿಡ್ಕೊಂಡು ಹೋಗಾರ.
ನೋಡಿ, ಇಲ್ಲಿ ಬೇರೆಯವರಿಗೆಲ್ಲ ನೂರು ರೂಪಾಯಿ ದರ ಇದೆ. ನಾನು ಸೀದಾ ಡೈರೆಕ್ಟ್ ದರ್ಶನ ಮಾಡಿದ್ದು. ಓಂ ಪರಶುರಾಮಾಯ ನಮಃ, ಓಂ ಶ್ರೀ ಯಲ್ಲಮ್ಮ ದೇವಿನೇ ನಮಃ, ಓಂ ಜಮದಗ್ನೇಶ್ವರಾಯ ನಮಃ. ಇದು ಮಲ್ಲಿಕಾರ್ಜುನೇಶ್ವರ ದೇವಸ್ಥಾನ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಅಲ್ಲಿ ಬಾವುಟ ಕಾಣಿಸ್ತಾ ಇದೆಯಲ್ಲ, ಅದೇ ಯಲ್ಲಮ್ಮ ದೇವರ ಗರ್ಭಗುಡಿ.
ಎಲ್ಲರೂ ಹೇಳಿ ಉದೋ ಉದೋ ಎಲ್ಲಮ್ಮ, ರೇಣುಕಾ ಎಲ್ಲಮ್ಮ. ಸಾಮಾನ್ಯ ಕರೆಯೋದೆಲ್ಲ ಉದೋ ಉದೋ ರೇಣುಕಾ ಎಲ್ಲಮ್ಮ ಅಂತಾನೆ ಅಲ್ವ? ನಾವೆಲ್ಲ ಶ್ರೀ ರೇಣುಕಾಯ ನಮಃ ಅಂತ ಕರಿತೇವೆ, ಹೇಳ್ತೇವೆ. ಯಾಕಂದರೆ ಅದರ ಅರ್ಥ ರೇಣುಕಾಂಬ ಅವರಿಗೆ ನಮಸ್ಕಾರ ಅಂತ. ಉಡುಪಿಯಲ್ಲಿ ಶ್ರೀಕೃಷ್ಣ ದೇವರಿಗೆ ಕನಕನ ಕಿಂಡಿ ಇದೆ, ಅದೇ ಥರ ಇಲ್ಲಿ ರೇಣುಕಾಂಬನಿಗೆ ಕೂಡ ಇಲ್ಲಿ ಇದು ಕಿಂಡಿ. ಇಲ್ಲಿಂದ ಈ ಕಿಟಕಿಯಿಂದ ಕೂಡ ನಮಸ್ಕಾರ ಮಾಡ್ಬೋದು, ಹಾಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡಿಬೋದು. ಇಲ್ಲಿ ಕೂಡ ತುಂಬ ಜನ ಅಲ್ಲಿ ಕಾಯಿ ಹೊಡೆಯೋದ್ರಿಂದ ಹಿಡಿದು ಕೆಲವರು ಸ್ನಾನ ಮಾಡೋದ್ರಿಂದ ಹಿಡಿದು ಎಲ್ಲ ಮಾಡ್ತಾರೆ. ಹಾಗೆ ಅಲ್ಲಿ ನೋಡಿ, ಆ ಸೀಟಿನ ಕೆಳಗೆಲ್ಲ ಋಷಿಗಳು ಕೂತ್ಕೊಂಡಿರುವಂತಹ ಒಂದು ಮೂರ್ತಿಯನ್ನು ಇಟ್ಟಿದ್ದಾರೆ. ಕಾಣಿಸ್ತಾ ಇದೆ ನಿಮಗೆ? ಆ ಮೇಲ್ಗಡೆ ಕಬ್ಬಿಣದ ತಗಡಿನ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಜನ ಕೂತಿದ್ದಾರೆ ಅಂತ. ಜಮದಗ್ನಿ ಋಷಿ, ಪರಶುರಾಮ, ಇನ್ನಿತರ ಹಲವಾರು ಅವರ ಶಿಷ್ಯಂದಿರೆಲ್ಲ ಕೂತ್ಕೊಂಡಿದ್ದಾರೆ. ತುಂಬ ಖುಷಿ ಆಯಿತು ಸವದತ್ತಿ ರೇಣುಕಾ ಯಲ್ಲಮ್ಮ ಅವರ ಆಶೀರ್ವಾದ ಪಡೆದೆ. ಹಾಗೆ ಜಮದಗ್ನೇಶ್ವರದ ಒಂದು ಆಶೀರ್ವಾದ ಪಡೆಯಬೇಕು. ಪರಶುರಾಮ ಅವರ ಆಶೀರ್ವಾದ ಪಡೆದಾಗಿದೆ. ಜಮದಗ್ನೇಶ್ವರ ಆಶೀರ್ವಾದನೂ ಸಿಕ್ಕಾಗಿದೆ. ಅವರನ್ನು ನೋಡ್ಕೊಂಡು ಹೋಗೋದಂದ್ರೆ ಬಾಕಿ ಇದೆ. ಓಂ ನಮಃ ಶಿವಾಯ, ಓಂ ಜಗನೇ ಜಮದಗ್ನೇಶ್ವರಾಯ ನಮಃ, ಓಂ ರೇಣುಕಾ ಯಲ್ಲಮ್ಮಾಯ ನಮಃ, ಓಂ ಪರಶುರಾಮಾಯ ನಮಃ. ಮತ್ತೆ ಮುಂದಿನ ವಿಡಿಯೋ ಜೊತೆ ಬರ್ತಾನೆ. ಹಾಗೆ ಆದಷ್ಟು ಶೇರ್ ಮಾಡಿ ವಿಡಿಯೋನ, ನಿಮ್ಮ ಸ್ನೇಹಿತರಿಗೂ ಕೂಡ ಶ್ರೀ ರೇಣುಕಮ್ಮನ ದರ್ಶನ ಮಾಡಿಸಿ. ಉದೋ ಉದೋ ಎಲ್ಲಮ್ಮ.